ನವದುರ್ಗೆಯರ ಶಕ್ತಿಯಲಿ, ನವರಾತ್ರಿಯ ವೈಭವದಲ್ಲಿ, ನವದುರ್ಗೆಯರ ಶಕ್ತಿಯಲಿ, ನವರಾತ್ರಿಯ ವೈಭವದಲ್ಲಿ, ಅಭಿವ್ಯಕ್ತಿಯ ಅವತಾರಗಳಲ್ಲಿ, ನವದುರ್ಗೆಯರ ಶಕ್ತಿಯಲಿ, ನವದುರ್ಗೆಯರ ಶಕ್ತಿಯಲಿ. ಶೈಲಪುತ್ರಿಯ ಶೋಭೆಯಲಿ ಭವದ ಕತ್ತಲು ತೊಳೆಯಲಿ, ಬ್ರಹ್ಮಚಾರಿಣಿಯ ಭಯದಲ್ಲಿ ಅಜ್ಞಾನ ಅಂಧಕಾರ ಅಳಿಸಲಿ, ಚಂದ್ರಘಂಟ ದೇವಿಯ ರೂಪದಲ್ಲಿ ಜ್ಞಾನ ಭಕುತಿಯು ಮೂಡಲಿ, ಕೂಷ್ಮಾಂಡ ದೇವಿ ಆರಾಧನೆಯಲಿ ಮನದ ಸಂಕಟ ಅಳಿಯಲಿ, ಸ್ಕಂದ ಮಾತೆಯ ಮಮತೆಯಲಿ ಅಣು ಕಣುಗಳುದ್ಧರಿಸಲಿ, ಕಾತ್ಯಾಯಿನಿಯ ಆಶೀರ್ವಾದದಲ್ಲಿ ಆಯುರಾರೋಗ್ಯ ವೃದ್ಧಿಸಲಿ, ಕಾಳರಾತ್ರಿಯ ಕರುಣೆಯಲಿ ಸಂತಸದೊನಲು ಹರಿಯಲಿ, ಮಹಾಗೌರಿಯ ದರ್ಶನದಲ್ಲಿ ನಾನು ನನ್ನದೆಂಬ ಭ್ರಮೆ ಕಳೆಯಲಿ, ಸಿದ್ಧಿದಾತ್ರಿಯ ಸನ್ನಿಧಿಯಲ್ಲಿ ತಾಮಸ ಮಣಿದು ಸನ್ಮಾರ್ಗ ಕಾಣಲಿ, ಜಗನ್ಮಾತೆಯ ಸಂಬೋಧನೆಯಲಿ ಜೀವನ ದಿನವರಂಗು ಸಮೃದ್ಧಿಸಲಿ, ದುಷ್ಟರ ನಿಗ್ರಹಣೆಯಾಗಲಿ, ಶಿಷ್ಟರ ಸಂರಕ್ಷಣೆಯಾಗಲಿ, ಶಕ್ತಿ ಸ್ವರೂಪಿಣಿ ನೆಮ್ಮದಿ ನೀಡಲಿ, ಜಗದೀಶ್ವರಿಯು ಆಶೀರ್ವದಿಸಲಿ, ಜಗದೀಶ್ವರಿಯು ಆಶೀರ್ವದಿಸಲಿ.